ವಯಸ್ಸು ಎಂಬತ್ತೈದು, ವಯಸ್ಸು ಎಂಬತ್ತೈದು ಆದರೂ ಸ್ಫೂರ್ತಿ ಬಂದಿದೆ ಈ ಅವಾರ್ಡ್ನಿಂದ.
ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ ಒಳ್ಳೆದಾದರೆ ನಮ್ಮ ಜನಗಳು ಒಳ್ಳೆದಾಗ್ತಾರೆ, ಎಲ್ಲರೂ ಒಳ್ಳೆದಾಗ್ತಾರೆ.
ಪ್ರಶಸ್ತಿ ಬಂದ ಹಾಗೆ ಮನುಷ್ಯ ಇನ್ನೂ ಕೂಡ ಅವರಿಗೆ ಉಮೇದು ಪಡೆಯ ಬರಲಿ, ಇನ್ನೂ ಕೂಡ ನಮ್ಮ ಪ್ರಶಸ್ತಿ ಬರಲಿ ಅಂತ ಹೇಳ್ತೇವೆ.
ಹಾಗೆ ಅವರು ಗುರ್ತು ಗೌರ್ಮೆಂಟ್ ಗುರುತಿಸಿ ನಮಗೆ ಸನ್ಮಾನ ಮಾಡುವಾಗ ಬಹಳ ಸಂತೋಷ ಆಗ್ತದೆ.
ಸರ್ಕಾರ ಅರ್ಜಿಯನ್ನು ಸ್ವೀಕರಿಸದೆ ಆಯ್ಕೆ ಮಾಡಿದ ಪಟ್ಟಿನಲ್ಲಿ ನಾವು ಇದೀವಲ್ಲ ಅನ್ನೋದು ನಮಗೊಂದು ಬಹಳ ದೊಡ್ಡ ಸಂತೋಷ ನಮಗೆ.
ಒಂದು ಒಳ್ಳೆ ಸಂಸ್ಕೃತಿ ಇರುವಂಥ ಸರ್ಕಾರದಲ್ಲಿ ತಗೊಳ್ಳೋದಿದೆಯಲ್ಲ, ಅದು ಬಹಳ ನಮಗೆ ಗೌರವವನ್ನು ತರುವಂಥದ್ದು.
ತುಂಬ ಸಂತೋಷ ಆಗ್ತಾ ಇದೆ. ರಿಯಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂದರೆ ಅದೊಂದು ಪ್ರೆಸ್ಟೇಜಿಯಸ್ ಪ್ರಶಸ್ತಿ. ರಿಯಲಿ ತುಂಬ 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 ಧನ್ಯವಾದ ಧನ್ಯವಾದಗಳು. ಯಾರಂದರೆ ನಮ್ಮ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇದ್ದು ನಮಗೆ ಪ್ರಶಸ್ತಿ ಕೊಟ್ಟದೊಂದು ತುಂಬ ಸಂತೋಷ ತಂದಿದೆ. ರಿಯಲಿ ಕನ್ನಡ ನಾಡಿನ ಉದ್ಧಾರಕ್ಕಾಗಿ ಅವರು ಪಣ ತೊಟ್ಟಿದ್ದಾರೆ. ಹಾಗೆ ನಾವು ಸಹ ಅವರೊಟ್ಟಿಗೆ ಒಂದು ನಮಗೆ ಪ್ರಶಸ್ತಿ ಕೊಟ್ಟು ನಮಗೆ ಹೊರೆಯನ್ನು ಇದು ಮಾಡಿದ್ದಾರೆ. ಇನ್ನು ಮುಂದೆ ನಾವು ಕರ್ನಾಟಕಕ್ಕಾಗಿ, ಕನ್ನಡ ನಮ್ಮ ರಾಜ್ಯ ಒಳಿತಿಗಾಗಿ ನಾವು ಡೆಫಿನೆಟ್ಲಿ ಪಣ ತೊಡ್ತೇವೆ ಇನ್ಶಾ ಅಲ್ಲಾ. ಎಲ್ಲದಕ್ಕೂ ನಾವು ಏನಂದರೆ ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರ ನಮ್ಮ ರಾಜ್ಯ ಒಳ್ಳೆದಾದರೆ ನಮ್ಮ ಜನಗಳು ಒಳ್ಳೆದಾಗ್ತಾರೆ, ಎಲ್ಲರೂ ಒಳ್ಳೆದಾಗ್ತಾರೆ.
ತುಂಬ ತುಂಬ ಸಂತೋಷ ಆಗ್ತದೆ. ಅಲ್ಲ, ಇನ್ನೂ ಕೂಡ ಸಾಧನೆ ಮಾಡಲಿಕ್ಕೆ ಉಂಟು. ಇನ್ನೂ ಕೂಡ ಮಾ ಎಲ್ಲರಿಗೆ ಪ್ರಶಸ್ತಿ ಬಂದ ಹಾಗೆ ಮನುಷ್ಯ ಇನ್ನೂ ಕೂಡ ಅವರಿಗೆ ಉಮೇದು ಪಡೆಯ ಬರಲಿ, ಇನ್ನೂ ಕೂಡ ನಮ್ಮ ಪ್ರಶಸ್ತಿ ಬರಲಿ ಅಂತ ಹೇಳ್ತೇವೆ. ಇನ್ನೂ ಕೂಡ ನಮಗೆ ಸಾಧನೆ ಮಾಡಲಿಕ್ಕೆ ಉಂಟು. ಇನ್ನು ತುಂಬ ಸಂತೋಷ ಆಗ್ತದೆ, ಇನ್ನು ಜಾಸ್ತಿ ಮಾಡುವಂತ ಆಗ್ತದೆ.
ಖುಷಿ ಆಗ್ತದೆ, ಖುಷಿ ಆಗ್ತದೆ. ಯಾಕಂದರೆ ಹೇಳಿದ ಹಾಗೆ ಅರ್ಜಿ ಎಲ್ಲ ಕೊಡಲಿಕ್ಕೆ ಇರಲಿಲ್ಲ ಅಲ್ಲ, ಹಾಗೆ ಅವರು ಗುರ್ತು ಗೌರ್ಮೆಂಟ್ ಗುರುತಿಸಿ ನಮಗೆ ಸನ್ಮಾನ ಮಾಡುವಾಗ ಬಹಳ ಸಂತೋಷ ಆಗ್ತದೆ. ಮತ್ತು ಬೇರೆಯವರಿಗೆ ನೋಡುವಾಗ ನೂರ ನಾಲ್ಕು ವರ್ಷದವರು ಹಿರಿಯವರು ಇದ್ದವರು ಇದ್ದರು, ಅದು ಬಹಳ ಸಂತೋಷ ಆಯಿತು. ಎಲ್ಲ ಡಿಸ್ಟ್ರಿಕ್ಸಿಗೆ ರೆಕಗ್ನಿಷನ್ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಸತಿ. ನನಗೆ ಸಹ ಬಹಳ ಸಂತೋಷ. ನೋಡಿ, ನಾನು ಒಂದು ಎರಡು ಸತಿ ಕ್ಯಾನ್ಸರ್ ಗೆದ್ದು ಬಂದಿದ್ದವಳು. ಒಂದು ಸತಿ ಬ್ರೆಸ್ಟ್ ಕ್ಯಾನ್ಸರ್, ಒಂದು ಸತಿ recently bone cancer, fourth stage bone cancer. ನನಗೆ ಈಚ್ ಟೈಮ್ ನಾನು ಸರಿ ಒಳ್ಳೆಯಾಗಿ ಬರುವಾಗ ಒಂದೊಂದು ಪ್ರಾಜೆಕ್ಟ್ ಮಾಡಿದ್ದೇನೆ. ಈಗ ಒಂದು ಇನ್ನೂರು ಬೆಡ್ ಸೈಕ್ಯಾಟ್ರಿಕ್ ನರ್ಸಿಂಗ್ ಹೋಮ್ ಡೆಸ್ಟಿಟ್ಯೂಟಿಗೆ, ಬೀದಿಯಲ್ಲಿ ಮಾನಸಿಕ ಇದ್ದವರಿಗೆ ಇದೆ. ಇನ್ನು ಮುಂದೆ ನನಗೆ ಪ್ರಯಾಸ ಆಗಿದೆ, ಏನು ಮಾಡಬೇಕೆಂದು ದೇವರೇ ನನಗೆ ಗೈಡ್ ಮಾಡಬೇಕು ಅಷ್ಟೇ.
ಸಂತೋಷ ಆಗಿದೆ, ಸಹಜವಾಗಿ ಸಂತೋಷ ಆಗಬೇಕಲ್ವಾ? ನಲವತ್ತು ವರ್ಷಗಳ ಕಾಲ ಒಂದು ವೃತ್ತಿಯಲ್ಲಿ ನಾವು ನಿಷ್ಠೆಯಿಂದ ಕೆಲಸ ಮಾಡಿದ ನಂತರ ಸರ್ಕಾರ ಗುರುತಿಸಿ ಒಂದು ಬಹಳ ಅತ್ಯುನ್ನತ ಪ್ರಶಸ್ತಿ ನೀಡ್ತದೆ ಅಂತ ಹೇಳಿದಾಗ ಸಹಜವಾಗಿ ಸಂತೋಷ ಆಗುತ್ತೆ. ಇಲ್ಲ ಇಲ್ಲ ಈಗ ನಾನು ಪ್ರಜಾವಾಣಿ ರಿಟೈರ್ಡ್ ಆದ ನಂತರ ಈಗ ನಾನು ಈಗ ತ್ರಿವರ್ಣ ನ್ಯೂಸ್ನ ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಚಾನೆಲ್ ಅದು. ಹಾಗೆ ನಾವು ಪತ್ರಕರ್ತರು ನಾವು ಪತ್ರಕರ್ತರು once a journalist always a journalist. ಹಾಗಾಗಿ ನಿವೃತ್ತಿ ಅಂತ ಇಲ್ಲ ಇದರಲ್ಲಿ. ಸೊ ನನ್ನ ಮಿತಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ. ಸಂತೋಷ ಕೊಟ್ಟಂಥ ಸಂಗತಿ ಏನು ಅಂತ ಹೇಳಿದರೆ ಇದು, ಅವರು ಆರಂಭದಲ್ಲೇ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರು, ಸಮಿತಿ ಸರಿಯಾಗಿ ಮಾಡಿ, ಆಯ್ಕೆ ಸಮಿತಿನ ಅಲ್ಲಿ ಸರಿಯಾದವ್ರನ್ನ ನೀವು ಮಾಡಿದರೆ ಅವರು ಆಯಾ ಕ್ಷೇತ್ರದಲ್ಲಿರೋರನ್ನು ಸರಿಯಾಗಿ ಗುರುತಿಸ್ತಾರೆ ಅಂತ. ಮೊದಲ ಬಾರಿಗೆ ಸರ್ಕಾರ ಯಾವುದೇ ಅರ್ಜಿಯನ್ನು ಆಹ್ವಾನಿಸೋದಿಲ್ಲ, ಅರ್ಜಿಯನ್ನು ಸ್ವೀಕರಿಸೋದಿಲ್ಲ ಅಂತ ಹೇಳ್ತು. ಹಾಗಾಗಿ ನಮಗೆಲ್ಲ ಒಂದು ಸಂತೋಷ ಏನು ಅಂತ ಹೇಳಿದ್ರೆ, ಸರ್ಕಾರ ಅರ್ಜಿಯನ್ನು ಸ್ವೀಕರಿಸದೆ ಆಯ್ಕೆ ಮಾಡಿದ ಪಟ್ಟಿನಲ್ಲಿ ನಾವು ಇದೀವಲ್ಲ ಅನ್ನೋದು ನಮಗೊಂದು ಬಹಳ ದೊಡ್ಡ ಸಂತೋಷ ನಮಗೆ.
ನಿಜವಾಗಿಯೂ ಬಹಳ ಖುಷಿ ಅನ್ನಿಸ್ತು. ಯಾಕೆಂದರೆ ಅರ್ಹವಾದಂತಹ ವಾತಾವರಣದಲ್ಲಿ ಒಂದು ಒಳ್ಳೆ ಸಂಸ್ಕೃತಿ ಇರುವಂತಹ ಸರ್ಕಾರದಲ್ಲಿ ತಗೊಳ್ಳೋದಿದೆಯಲ್ಲ, ಅದು ಬಹಳ ನಮಗೆ ಗೌರವನ ತರುವಂಥದ್ದು. ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ತುಂಬ ಹಿರಿಯರನ್ನ ಗುರುತಿಸಿದ್ದಾರೆ. ಆ ಹಿರಿಯರ ಜೊತೆಯಲ್ಲಿ ರಾಜೇಂದ್ರ ಚೆನ್ನಿ ಅಂತ ದೊಡ್ಡ ವಿಮರ್ಶಕರ ಜೊತೆಯಲ್ಲಿ ಸೂಲಗಿತ್ತಿ ಈರಮ್ಮ ನೂರ್ನಾಲ್ಕು ವರ್ಷ ಅವರು, ಒಬ್ಬ ಲಂಬಾಣಿ ಸ್ಟಿಚಿಂಗ್ ಕೆಲಸ ಮಾಡುವಂಥವ್ರು, ಇವರೆಲ್ಲರ ಜೊತೆಯಲ್ಲಿ ತಗೊಳ್ಳೋದು ಬಹಳ ಖುಷಿ ಅನ್ನಿಸ್ತಾ ಇದೆ. ಹಾಗಾಗಿ ಇಂತಹ ವಾತಾವರಣಗಳು ಮತ್ತೆ ಮತ್ತೆ ಕ್ರಿಯೇಟ್ ಆಗಬೇಕು. ಯಾವುದೇ ವಾದ ವಿವಾದ ಇಲ್ಲದೆ ಇರೋ ಕಾರ್ಯಕ್ರಮ ಇದಾದ್ದರಿಂದ ನಮ್ಮೆಲ್ರಿಗೂ ಕೂಡ ಬಹಳ ಖುಷಿ ತಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸುಮಾರು ಕಳೆದ ಮೂವತ್ತಾರು ವರ್ಷಗಳಿಂದ ಇಸ್ರೋ ಸಂಸ್ಥೆಯಲ್ಲಿ ಸೇವೆ ಮಾಡುತ್ತಿದ್ದೇನೆ. ನನ್ನದೇ ಆದಂಥ ವಿಶಿಷ್ಟ ಕೊಡುಗೆಯನ್ನು ಇಸ್ರೋಗೆ ನೀಡಿದ್ದೇನೆ, ದೇಶಕ್ಕೆ ನೀಡಿದ್ದೇನೆ. ನಾನು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಈ ಆರ್ I sat ಅಂತ ಹೇಳಿ ಉಪಗ್ರಹ ಸರಣಿಗೆ ಯೋಜನಾ ನಿರ್ದೇಶಕ ಆಗಿದ್ದೆ. ಆವಾಗ ನಮ್ಮ ದೇಶಕ್ಕೆ ಬೇಕಾದಂಥ ಮೂರು ಉಪಗ್ರಹಗಳನ್ನು ನಿರ್ಮಾಣ ಮಾಡಿ ಆ ಉಪಗ್ರಹಗಳ ಸಂಕಲನ, ಅಂದ್ರೆ ಅವು ಹಗಲು ರಾತ್ರಿ, ಬಿಸಿಲಿರಲಿ, ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ನಮ್ಮ ದೇಶದ ಗಡಿಯ ಮೇಲೆ ಯಾವಾಗಲೂ ಒಂದು ಕಣ್ಗಾವಲು ಇಟ್ಟಿರುವಂಥದ್ದು ಉಪಗ್ರಹಗಳು. ಅವು ಈ ಮೊನ್ನೆ ಅದು ಆಪರೇಷನ್ ಸಿಂಧೂರ್ನ್ಯಾಗೂ ಅವುಗಳ ಪಾತ್ರ ಬಹಳ ಪ್ರಮುಖ ಇದೆ. ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಈ ಸಲ ನಿಮಗೆ ಗೊತ್ತಿರುವ ಹಾಗೆ ಅವರು ಯಾವ ಅರ್ಜಿ ಕರೆದಿಲ್ಲ, ಅವರೇ ನಮ್ಮನ್ನು ಗುರುತಿಸಿ. ಅದೇನಾಯಿತು ಅಂದರೆ, ನನ್ನ ಸಂಸ್ಥೆಯಲ್ಲಿ ಸಿಕ್ಕಂಥ ಅವಕಾಶದಿಂದ ನಾನು ಲಕ್ಷಾಂತರ ಜನ ವಿದ್ಯಾರ್ಥಿಗಳನ್ನು ಹಾಗೂ ಜನಸಾಮಾನ್ಯರನ್ನು ಮತ್ತು ಎಲ್ಲ ಸ್ತರದ ಅಧಿಕಾರಿಗಳನ್ನು, ಶಿಕ್ಷಕರನ್ನು, ಸಂಘ ಸಂಸ್ಥೆಗಳನ್ನು, ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳನ್ನು ತಲುಪಲಿಕ್ಕೆ ಸಾಧ್ಯ ಆಯಿತು. ಆ ತಲುಪುವುದರ ಮುಖಾಂತರ ಅವರಲ್ಲಿ ಈ ಬಾಹ್ಯಾಕಾಶ ವಿಜ್ಞಾನ, ತಂತ್ರಜ್ಞಾನ ಹಾಗೂ ಅದರ ಆಧಾರಿತ ಸೇವೆಗಳು ಹಾಗೂ ಆ ಸೇವೆಗಳ ಪಾತ್ರ ಅವರ ಪ್ರತಿನಿತ್ಯ ಜೀವನದಲ್ಲಿ ಹೇಗೆ ಹಾಸು ಹೊಕ್ಕಾಕಿದೆ ಇದರ ಬಗ್ಗೆ ಅರಿವು ಮೂಡಿಸಿ ಅವರಲ್ಲಿ ಆಸಕ್ತಿ ಬರುವ ಹಾಗೆ ಮಾಡಿದ್ದೀನಿ. ಲಕ್ಷಾಂತರ ಜನ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿದ್ದೇನೆ, ಹುರಿದುಂಬಿಸಿದ್ದೇನೆ. ಅದರಿಂದ ನನಗೆ ಬಹಳ ತೃಪ್ತಿ ಇದೆ. ಇದನ್ನೆಲ್ಲ ಗುರುತಿಸಿ ಘನ ಸರ್ಕಾರ ನನಗೆ ಈ ಪ್ರಶಸ್ತಿಯನ್ನು ದಯಪಾಲಿಸಿದೆ. ಅದರಿಂದ ನಾನು ಸರ್ಕಾರಕ್ಕೆ ನನ್ನ ಧನ್ಯವಾದಗಳನ್ನು, ವಂದನೆಗಳನ್ನು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಭಾಳಷ್ಟು ಜನ ಅಪ್ಲಿಕೇಶನ್ ಹಾಕಿರಲಿಲ್ಲ. ನಮ್ಮ ಸೇವೆಯನ್ನು ಗುರುತಿಸಿ ಸರ್ಕಾರ ಈ ರಾಜ್ಯೋತ್ಸವ ಅವಾರ್ಡನ್ನು ಕೊಟ್ಟಿದ್ದಾರೆ. ಆಮೇಲೆ ಚೀಫ್ ಮಿನಿಸ್ಟರ್ ಮಾತಾಡ್ತಾ ಹೇಳಿದ್ರು, ನಿಮ್ಮ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ. ಹಾಗೆ ನಾನು ಡಿಸ್ಟೆನ್ಸ್ ಎಜುಕೇಷನ್ನಲ್ಲಿ ಪರಿಣಿತ ನಾನು. ಹಾಗಾಗಿ ಡಿಸ್ಟೆನ್ಸ್ ಎಜುಕೇಷನ್ನ ಇನ್ನೂ ಉತ್ತಮವಾಗಿ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಯಸ್ಸು ಎಂಬತ್ತೈದು ವಯಸ್ಸು ಎಂಬತ್ತೈದು ಆದರೂ ಸ್ಫೂರ್ತಿ ಬಂದಿದೆ ಈ ಅವಾರ್ಡ್ನಿಂದ. ಮುಂದೆ ಒಳ್ಳೆ ಕೆಲಸಗಳನ್ನ ಮಾಡ್ತೀನಿ ಅಂತ ಒಂದು ಭರವಸೆ ಇದೆ. ಯುವಕರಿಗೆ ಅಷ್ಟೇ ಈಗ ಎಜುಕೇಷನ್ is most important. ಬೇರೆ ಯಾವುದೇ ಬಿಸ್ನೆಸ್ಸು ಅದನ್ನೆಲ್ಲ ಹೋಲಿಸಿದ್ರೆ ಬಿಸ್ನೆಸ್ ಇದ್ದರೂ ಎಜುಕೇಷನ್ ಬೇಕೇ ಬೇಕಲ್ಲ. ಆದ್ದರಿಂದ ಎಜುಕೇಷನಲ್ಲಿ ಬೆಳೀಲಿ. ಆ ಬೆಳೆಯುವಾಗ ಕನ್ನಡವನ್ನು ಮರಿಬಾರ್ದು ಅವರು. ಹಾಗೆ ನಮ್ಮ ಯುವಕರು ಕನ್ನಡವನ್ನು ಬೇರೆ ಭಾಷೆ ಜೊತೆಗೆ ಕಲಿತು ಎಜುಕೇಷನ್ನ ಇಂಪ್ರೂವ್ ಮಾಡಿಕೊಂಡು ಒಳ್ಳೆ ಕೆಲಸ ಕಾರ್ಯಗಳಿಗೆ ಹೋಗಲಿ ಅಂತೇಳಿ ಅವರಿಗೆ ಹಾರೈಸ್ತೀನಿ.
ಎಷ್ಟು ಬಹುದಿನದ ಕನಸು. ಎಪ್ಪ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾನು ಪ್ರಯತ್ನ ಮಾಡಿದ್ದೀನಿ, ಅಪ್ಲೈ ಮಾಡೋದು. ಇದು ಇವಾಗ ಸಕ್ಸಸ್. ಎರಡು ಸಾವಿರದ ಎರಡರಿಂದ ಹಾಂ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವಾಗ ಬಂದು ನ್ಯಾಷನಲ್ ಅವಾರ್ಡ್ ಬಂದು ಆಯಿತು. ಶಿಲ್ಪಗುರು ಥ್ರೂಔಟ್ ಇಂಡಿಯಾ ಫಸ್ಟ್ ಪರ್ಸನ್ನು. ಈ ಬಾಟಿಕ್ ಕಲೆ ಅಳಿಸೋಗ್ತಿತ್ತು ಅಂತ ನಾನು ಭಾಳ ಕಷ್ಟಪಟ್ಟೆ. ಆದರೆ ಈಗ ಫಲ ಸಿಕ್ತು, ಭಾಳ ಖುಷಿ ಆಯ್ತು. ಎಲ್ಲೋ ಬಂದು ಅವಾರ್ಡ್ ಬಂದರೆ ಏನು ಪ್ರಯೋಜನ, ಕರ್ನಾಟಕದಲ್ಲಿ ಗುರುತಿಸ್ಬೇಕಲ್ವಾ? ಸೊ ಹಂಗಾಗಿ ಈ ವರ್ಷ ಮಾತ್ರ ಭಾಳ ಖುಷಿ ಆಯ್ತು. ಇದು ಭಾಳ ಮೆಮೋರಿಯಲ್ ಮೆಮೋರಿಯಲ್ ನನಗೆ. Thank you.
ಈ ಪ್ರಶಸ್ತಿ ನೀಡಿದ್ದು ಭಾಳ ಸಂತೋಷ ಆಗ್ತದೆ. ಈ ಸಲ ಆಯ್ಕೆ ಭಾಳ ಚೆನ್ನಾಗಾಗಿದೆ. ಭಾಳ ಒಂದು ಸಾಧಕರನ್ನೆಲ್ಲ ಗುರುತಿಸಿದ್ದಾರೆ. ಗುರುತಿಸಿ ಇದು ಮಾಡಿದ್ದು ನಮಗೆಲ್ಲ ಭಾಳ ಸಂತೋಷ ಅಂತ ಅನಿಸ್ತದೆ. ನಮ್ಗೆ ಇನ್ನೊಂದು ಜವಾಬ್ದಾರಿ ಸಿಕ್ಕಿದೆ ಈಗ. ಮತ್ತೆ ಇನ್ನಷ್ಟು ನಾವು ಕೆಲಸಗಳನ್ನು ಮಾಡಲಿಕ್ಕೆ ನಮಗೊಂದು ಪ್ರೇರಣಾ ಶಕ್ತಿಯಾಗಿ ಈ ಪ್ರಶಸ್ತಿ ನೀಡಿದೆ. ಅದು ನಾವು ಇನ್ನೂ ಮುಂದೆ ಒಳ್ಳೆ ಕೆಲಸಗಳನ್ನು ಮಾಡ್ತೇವೆ.
ನಿರಕ್ಷಣ ಮನುಷ್ಯರು ಐವತ್ತು ಅರವತ್ತು ವರ್ಷ ಹಿಡ್ಕೊಂಡು ಹಾಡ್ಕೋತ ಬಂದಿದ್ದೆವು, ದೇವ್ರ ಸೇವೆ ಸಲ್ಲಿಸ್ಕೋತ ಬಂದಿದ್ದೆವು. ಹಾಗೆ ನಾವು ನಿರಕ್ಷರ ಮನುಷ್ಯರು ಕಲ್ಕೋತ ಬಂದೆವು. ದೇವ್ರ ಹಂಗೆ ಮೆಟ್ಟಿಗೆ ಹಚ್ಚ ಐವತ್ತು ಅರವತ್ತು ವರ್ಷ ಹಾಡ್ದೆವು. ಹಾಗೆ ಮೆಟ್ಟಿಗೆ ಹತ್ತದ ಭಗವಂತ. ಅಲ್ಲಿ ಆ ಅಲ್ಲಿಂದ ಹಿಡ್ಕೊಂಡು ನನಗೆ ಪ್ರಶಸ್ತಿ ಸಿಕ್ಕಾಗ ನನ್ನ ಮನ್ಸಿಗೆ ಒಳ್ಳೆ ಖುಷಿಯಾಗಿದೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವ್ರಿಗೆ ನಾವು ಯಾವ ಕಾಲಕ್ಕೂ ಮರಿಲಾರ್ದಂಗೆ ಆಗ್ಯದ ನಮಗೆ. ಸಂಗಡಿಗೆ ಅವ್ರಿಗೆ ಅವ್ರಿಗೆ ಮರಿಲಾರ್ದಂಗೆ ಆಗ್ಯದ. ಅಗದಿ ಹೌದು, ನಂಗೆ ನಮ್ಮ ನಮ್ಮ ಇದು ಮಾಡಿಬಿಟ್ಟಾರೆ. ಚಲೋ ಆಯ್ತು.